kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕೋಕೋ ಬೇಸಾಯದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂತಹ ಮಡಿಕೇರಿ ವಿಸ್ತರಣಾ ಶಿಕ್ಷಣ ಘಟಕದಲ್ಲಿ ತೋಟಗಾರಿಕಾ ಸಹ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ದೇವರಾಜ್ ಅವರು. ನಮಸ್ಕಾರ ಡಾಕ್ಟರ್ ದೇವರಾಜ್ ಅವರೇ.
ನಮಸ್ಕಾರ.
ಮೊದಲಿಗೆ ದೇವರಾಜ್ ಅವರೇ, ಕೋಕೋ ಪ್ರಾಮುಖ್ಯತೆ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಈಗ ಕೋಕೋ ಒಂದು ನೆರಳಿನಲ್ಲಿ ಬರ್ತಕ್ಕಂಥ ಬೆಳೆ. ಈಗ ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಅಡಕೆ ಬೆಳೆ ವಿಸ್ತರಣೆ ಯಾವ ಮಟ್ಟದಲ್ಲಿ ಜಾಸ್ತಿ ಆಗ್ತಿದೆ ಅಂತೇಳಿ.
ಜಾಸ್ತಿ ಆಗ್ತಾ ಇದೆ.
ಈ ಒಂದು ಅಡಕೆಯನ್ನು ನಾವು ಬೆಳೆದಾಗ ಅಂತರ ಜಾಸ್ತಿ ಕೊಟ್ಟಿರ್ತೀವಿ. ಈ ಅಂತರ ಸುಮಾರು ಈಗ ರೈತರಿಗೆ ಯಾವುದೇ ಒಂದು ಆದಾಯವನ್ನು ತಂದು ಕೊಡ್ತಾ ಇರೋದಿಲ್ಲ. ಯಾಕಂದರೆ ನೀವು ಅಡಕೆ ಬೆಳೆ ಬೆಳೆದು ನಿಮಗೆ ಫಸಲು ಕೊಡಬೇಕಾದ್ರೆ 6ರಿಂದ 7 ವರ್ಷ ಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಅಂತರದಲ್ಲಿ ಬಿರ್ತಕ್ಕಂಥ ಜಾಗದಿಂದ ಯಾವುದೇ ಆದಾಯವನ್ನು ಅವರು ನಿರೀಕ್ಷಣೆ ಮಾಡೋಕ್ಕಾಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾವು ಅಡಕೆ ಆಗ್ಬೋದು ಅಥವಾ ತೆಂಗಿನ ಮರಗಳಾಗ್ಬೋದು, ಈ ಒಂದು ಬೆಳೆಗಳಲ್ಲಿ ಅಂತರ ಬೆಳೆಯಾಗಿ ಈ ನೆರಳನ್ನು ಬಯಸ್ತಕ್ಕಂಥ ಈ ಕೋಕೋ ಬೆಳೆಯನ್ನು ನಾವು ಬೆಳೆದು ರೈತರಿಗೆ ಭಾಳ ಒಂದು ಲಾಭದಾಯಕ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ಚಾಕ್ಲೇಟ್ ತಿನ್ನೋರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಈಗ ನಾವು ಗಮನಿಸಿದಾಗ ಪ್ರತಿ ವರ್ಷ 15ರಿಂದ 20% ಜನಗಳು ಚಾಕ್ಲೇಟ್ ತಿನ್ನೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ನಮ್ಮ ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ಇದರ ಬೇಡಿಕೆ ಕೂಡ ಹಾಗೇ ಇದೆ. ಈಗ ನಾವು ಭಾರತ ದೇಶದಲ್ಲಿ ಸುಮಾರು 30,000 ಟನ್ಗಳಷ್ಟು ಬೇಡಿಕೆ ಇದೆ ಭಾರತ ದೇಶಕ್ಕೆ ಕೋಕೋ ಬೀನ್ಸು ಒಣಗಿದ ಬೀಜಗಳಿಗೆ. ಬಟ್ ನಮ್ಮಲ್ಲಿ ಉತ್ಪಾದನೆ ಆಗ್ತಿರೋದು ಸುಮಾರು 26ರಿಂದ 28,000 ಟನ್ಗಳಷ್ಟೇ.
ಓಹೋ, ಇನ್ನೂ ಬೇಡಿಕೆ ಇದೆ.
ಆದ್ದರಿಂದ ಬೇಡಿಕೆ ಇದೆ. ಇನ್ನೇನು ಉಳಿದಂಥ ಇದನ್ನು ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೋತಾ ಇದ್ದೀವಿ. ಇದನ್ನು ಪ್ರಮುಖವಾಗಿ ಫಿಲಿಪೈನ್ಸ್ ಆಗ್ಬೋದು, ಘಾನಾ ಆಗ್ಬೋದು, ಬ್ರೆಜಿಲ್ಲು, ಈ ದೇಶಗಳಲ್ಲಿ ಇದನ್ನು ಪ್ರಮುಖವಾಗಿ ಈ ಒಂದು ಬೆಳೆಯನ್ನು ಬೆಳೀತಾರೆ. ಈ ಒಂದು ಬೆಳೆ ಕಾಫಿ ಮತ್ತು ಟೀ ಬಿಟ್ಟರೆ ಮೂರನೇ ಅತ್ಯಂತ ಜನಪ್ರಿಯವಾದಂಥ ಒಂದು ಪೇಯ. ಇದರಲ್ಲಿ 37% ಕೊಬ್ಬಿನಾಂಶ ಇರ್ತದೆ. ಇದೊಂದು ಉತ್ತಮವಾದಂಥ ಬೆಳವಣಿಗೆ. ಹಾಗೂ 7% ಪ್ರೋಟೀನ್ ಇರುತ್ತೆ. ಆದ್ದರಿಂದ ಇದು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಪ್ರಮುಖವಾದಂಥ ಒಂದು ಆಹಾರ. ಇದನ್ನು ಪ್ರಮುಖವಾಗಿ ಈ ಒಂದು ಕೋಕೋ ಒಣ ಬೀಜದಿಂದ ಕೋಕೋಯನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಇದನ್ನು ಚಾಕ್ಲೇಟ್ ತಯಾರಿಕೆಯಲ್ಲಿ, ಕೇಕ್ಗಳನ್ನ ತಯಾರು ಮಾಡೋದಕ್ಕೆ, ಐಸ್ ಕ್ರೀಮ್ಗಳ ಉತ್ಪಾದನೆ ಮಾಡೋದಕ್ಕೆ, ಬಿಸ್ಕೆಟ್ನ ಮಾಡೋದಕ್ಕೆ ಹಾಗೂ ಹಲವಾರು ಸಿಹಿ ತಿಂಡಿಗಳನ್ನು ಪ್ರಿಪೇರ್ ಮಾಡೋದಕ್ಕೆ ಹಾಗೂ ಉತ್ಪಾದನೆ ಮಾಡೋದಕ್ಕೆ ಈ ಕೋಕೋವನ್ನು ಬಳಸ್ತಾ ಇದ್ದೀವಿ.
ಇನ್ನು ಈ ಕೋಕೋ ಬೆಳೆಯೋದಕ್ಕೆ ಮಣ್ಣು ಹೇಗಿರಬೇಕಾಗತ್ತೆ, ಹವಾಗುಣ ಹೇಗಿರಬೇಕಾಗತ್ತೆ?
ಈ ಒಂದು ಕೋಕೋ ಬೆಳೆಯನ್ನು ಎಲ್ಲ ವಿಧವಾದ ಮಣ್ಣುಗಳಲ್ಲಿ ಬೆಳೆಯಬಹುದಾಗಿದ್ದರೂ ಸಹ ಹೆಚ್ಚು ಸಾವಯವಯುಕ್ತ ಕಾಡು ಮಣ್ಣು ಕೋಕೋ ಬೆಳೆಗೆ ಸೂಕ್ತವಾದಂಥ ಮಣ್ಣು. ಈ ಮಣ್ಣು ಯಾವ ರೀತಿ ಇರಬೇಕಪ್ಪ ಅಂದರೆ ಉತ್ತಮವಾಗಿ ಆಳವಾಗಿರಬೇಕು, ನೀರು ಬಸಿದು ಹೋಗ್ತಾ ಇರಬೇಕು. ನೀರು ಬಸಿದು ಹೋಗುವಂಥ ಜೇಡಿ ಗೋಡು ಮಣ್ಣಾಗ್ಬೋದು ಅಥವಾ ಮರಳು ಮಿಶ್ರಿತ ಗೋಡು ಮಣ್ಣು ಈ ಕೋಕೋ ಬೆಳೆಯನ್ನು ಬೆಳೆಯಲು ಸೂಕ್ತವಾದಂಥ ಮಣ್ಣು. ಈ ಒಂದು ಬೆಳೆ ಹೆಚ್ಚಿನ ತೇವಾಂಶ ಮತ್ತು ನೆರಳನ್ನು ಬಯಸುತ್ತೆ. ಆದ್ದರಿಂದ ಈ ಒಂದು ಬೆಳೆಯನ್ನು ನಾವು ಅಂತರ ಬೆಳೆಯಾಗಿ ಅಡಕೆ ಮತ್ತು ತೆಂಗಿನ ಬೆಳೆಗಳಲ್ಲಿ ನಾವು ಬೆಳೆಯೋದಕ್ಕೆ ಶಿಫಾರಸು ಮಾಡ್ತೇವೆ.
ಇನ್ನು ಈ ಕೋಕೋವನ್ನು ನಾಟಿ ಮಾಡ್ಕೊಳ್ಳೋದಕ್ಕೆ ಯಾವ ಕಾಲ ಸೂಕ್ತ ಅಂತೀರಿ?
ನಾವು ಹವಾಗುಣವನ್ನು ನೋಡಿಕೊಂಡು ಒಂದು ಬಿತ್ತನೆಯನ್ನು ಮಾಡಬೇಕಾಗತ್ತೆ. ಎಲ್ಲ ಗಿಡಗಳನ್ನು ಮಾಡೋ ಥರ ಇದನ್ನು ಸಹ ಜೂನ್ ಜುಲೈ ತಿಂಗಳುಗಳಲ್ಲಿ ನಾಟಿ ಮಾಡೋದು ಸೂಕ್ತ. ಈ ಒಂದು ಬೆಳೆ ಬೆಳಿಬೇಕಾದ್ರೆ ಪ್ರಮುಖವಾಗಿ ಹಲವಾರು ಹವಾಗುಣಗಳ ಇದ್ರ ಮೇಲೆ ನಿಗಾ ವಹಿಸಬೇಕಾಗತ್ತೆ. ಸುಮಾರು 1000ರಿಂದ 1600 ಮಿಲಿಮೀಟ್ರು ಮಳೆ ಈ ಒಂದು ಬೆಳೆಗೆ ಅವಶ್ಯಕತೆ. ಇದು ಸಮನಾಗಿ ಹಂಚಿಕೆ ಆಗಿರಬೇಕು. ಮತ್ತು ಉಷ್ಣಾಂಶ 10 ಡಿಗ್ರಿ ಸೆಂಟಿಗ್ರೇಡ್ನಿಂದ ಸುಮಾರು 30 ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುವುದು ತುಂಬ ಉತ್ತಮ.
ಈ ಉಷ್ಣಾಂಶ ಏನಾದ್ರು 30 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಆದರೆ ಈ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಮತ್ತು ಈ ಒಂದು ಬೆಳೆಯನ್ನು ಬೆಳೆಯಲು ನಾವು ಸಮುದ್ರ ಮಟ್ಟದಿಂದ 1000 ಮೀಟರ್ ಎತ್ತರದ ಪ್ರದೇಶಗಳಲ್ಲಿ ಬೆಳೆಯೋದ್ರಿಂದ ಅಧಿಕ ಇಳುವರಿಯನ್ನು ಪಡೆಯಬಹುದು ಮತ್ತು ಬೆಳೆ ಸಹ ಉತ್ತಮವಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಈ ಬೆಳೆಗೆ ಭಾಗಶಃ ನೆರಳು ಅವಶ್ಯಕವಾಗಿರುವುದರಿಂದ ಸಾಮಾನ್ಯವಾಗಿ ನಾವು ಕೋಕೋ ಬೆಳೆಯನ್ನು ಕರಾವಳಿ ಮತ್ತು ಘಟ್ಟ ಪ್ರದೇಶಗಳ ತೆಂಗು ಮತ್ತು ಅಡಕೆ ತೋಟಗಳಲ್ಲಿ ಮಿಶ್ರ ಬೆಳೆಯಾಗಿ ಬೆಳೀತಾ ಇದ್ದೀವಿ.
ಈ ಕೋಕೋ ಬೆಳೆಯಲ್ಲಿರುವಂಥ ವಿಧಗಳು ಯಾವ್ಯಾವು, ಸುಧಾರಿತ ತಳಿಗಳು ಯಾವ್ಯಾವು ಅಂತ ಪರಿಚಯ ಮಾಡಿಕೊಡ್ತೀರಾ?
ಇದರಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿದೆ ತಳಿಗಳಲ್ಲಿ. ಮೊದಲನೇದು ಫಾರೆಸ್ಟಿರೋ ಅಂತೀವಿ. ಈ ಫಾರೆಸ್ಟಿರೋ ಈ ತಳಿ ದಕ್ಷಿಣ ಭಾರತದ ಹವಾಗುಣಕ್ಕೆ ಚೆನ್ನಾಗಿ ಹೊಂದ್ಕೊಳ್ತಕ್ಕಂಥ ಮತ್ತು ಅಧಿಕ ಇಳುವರಿಯನ್ನು ಕೊಡಬಲ್ಲಂಥ ವಿಧ. ಇದರಲ್ಲಿ ಕಾಯಿಗಳು ನುಣುಪಾಗಿದ್ದು ಗಟ್ಟಿಯಾದ ಕವಚವನ್ನು ಹೊಂದಿರ್ತವೆ. ಎಳೆಯ ಕಾಯಿಗಳು ಅಂದರೆ ನಿಮಗೆ ಕಟಾವು ಮಾಡೋಕ್ಕೂ ಮೊದಲೇ, ಹಣ್ಣಾಗೋಕ್ಕೂ ಮೊದಲೇ ಅವು ಹಸಿರು ಬಣ್ಣದಿಂದ ಕೂಡಿರ್ತವೆ. ಹಣ್ಣಾದ ಮೇಲೆ ಈ ವಿಧದ ಹಣ್ಣುಗಳು ಕಾಯಿಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗ್ತವೆ ಹಣ್ಣಾದ ಮೇಲೆ. ಮತ್ತು ಬೀಜಗಳು ಚಪ್ಪಟೆ ಆಕಾರದಲ್ಲಿರ್ತವೆ, ನೇರಳೆ ಬಣ್ಣದಿಂದ ಕೂಡಿದ್ದು. ತಾಜಾ ಬೀಜಗಳು 6 ದಿನಗಳ ಫರ್ಮೆಂಟೇಷನ್ ಅಥವಾ ಹುದುಗಿಸುವುದು ನಂತರ ಅವು ಚಾಕ್ಲೇಟ್ ಬಣ್ಣಕ್ಕೆ ತಿರುಗ್ತವೆ. ಇದು ಫರ್ಮೆಂಟೇಷನ್ ಅಂದ್ರೆ ಏನು ಅಂದರೆ, ನಾವು ಬೀಜಗಳನ್ನು ಕಾಯಿಯಿಂದ ಬೇರ್ಪಡಿಸಿದ ಮೇಲೆ ಅದನ್ನು ಫರ್ಮೆಂಟೇಷನ್ಗೆ ಇಡಬೇಕಾಗುತ್ತೆ. ನೀವು 6 ದಿನ ಫರ್ಮೆಂಟೇಷನ್ ಇಟ್ಟ ನಂತರ ಮಾತ್ರ ಅದರಲ್ಲಿ ಚಾಕ್ಲೇಟ್ ಫ್ಲೇವರ್ ಬರೋಕ್ಕೆ ಶುರು ಆಗುತ್ತೆ ಮತ್ತು ಚಾಕ್ಲೇಟ್ ಬಣ್ಣಕ್ಕೆ ಟರ್ನ್ ಆಗುತ್ತೆ. ಇದು ಒಂದು ಪ್ರಮುಖವಾದಂಥ ಅಂಶ. ಇನ್ನು ಇನ್ನೊಂದು ವಿಧ ತಗೊಂಡ್ರೆ ಅದು ಕ್ರಯಲ್ಲ ಅಂತೇಳಿ. ಈ ತಳಿಯ ಕಾಯಿಗಳು ಕೆಂಪು ಅಥವಾ ಹಳದಿ ಬಣ್ಣವನ್ನು ಹೊಂದಿರ್ತವೆ, ಸಪೂರವಾದ ಒಂದು ಕವಚ ಇರ್ತದೆ ಮತ್ತು ಒರಟಾದ ಮೇಲ್ಮೈಯನ್ನು ಹೊಂದಿದೆ. ಆ ಬೀಜಗಳು ಯಾವಾಗಲೂ ಬಿಳಿ ಅಥವಾ ನೇರಳೆ ಬಣ್ಣದ ದೊಡ್ಡ ಗಾತ್ರದ ಬೀಜಗಳಿರ್ತವೆ. ಇದು 3 ದಿವಸಗಳ ಫರ್ಮೆಂಟೇಷನ್ ಅಥವಾ ಹುದುಗಿಸಿಕೆಯಿಂದ ಚಾಕ್ಲೇಟ್ ಬಣ್ಣಕ್ಕೆ ಇವು ಟರ್ನ್ ಆಗ್ತವೆ. ನೀವು ಪ್ರಪಂಚದಲ್ಲಿ ಯಾವುದೇ ಭಾಗ ನೋಡಿದ್ರೂ ಸಹ ಎತ್ತರವಾಗಿ ಈ ಫಾರೆಸ್ಟ್ ಇರೋ ತಳಿಯನ್ನು ಬೆಳೆದಿರ್ತಾರೆ.
ಬಳಸ್ತಾರೆ.
ಯಾಕೆ ಅಂದರೆ ಇದು ಅಧಿಕ ಇಳುವರಿ ಕೊಡೋದ್ರ ಜೊತೆಗೆ ಕೆಲವು ರೋಗ ಮತ್ತು ಕೀಟಗಳಿಗೆ ನಿರೋಧಕ ಶಕ್ತಿಯನ್ನು ಪಡ್ಕೊಂಡಿರುತ್ತೆ. ಅದರಿಂದ ಇದೊಂಥ ಪ್ರಮುಖವಾದಂಥ ವಿಧ. ಕೋಕೋನಲ್ಲಿ ಬೆಳವಣಿಗೆಗೆ ಅಥವಾ ಈ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆ ವಿಟ್ಲದವರು ಹಲವು ತಳಿಗಳನ್ನು ಶಿಫಾರಸು ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ VTLCC 1 ಅಂದರೆ ವಿಠಲ ಕೋಕೋ ಕ್ಲೋನ್ 1 ಅಂತೇಳಿ, ಇನ್ನೊಂದು VTLCC 2 ಅಂದರೆ ಅದು ವಿಠಲ ಕೋಕೋ ಕ್ಲೋನ್ 2, ಮತ್ತು VTLCS 1 ಅಂದರೆ ವಿಠಲ ಕೋಕೋ ಸೆಲೆಕ್ಷನ್ 1 ಅಂತ ಈ 3 ಇಂಪ್ರೂವ್ಡ್ ತಳಿಗಳನ್ನು ರಿಲೀಸ್ ಮಾಡಿದ್ದಾರೆ ಬೆಳವಣಿಗೆಗೆ. ಅದರ ಜೊತೆಗೆ ಸುಮಾರು 5 ಸಂಕರಣ ತಳಿಗಳನ್ನು ಸಹ ಇವರು ಬಿಡುಗಡೆ ಮಾಡಿದ್ದಾರೆ. ಅದು VTLCH1, VTLCH2, VTLCH ಅಂದರೆ ವಿಠಲ ಕೋಕೋ ಹೈಬ್ರಿಡ್ 1, 2, VTLCH 3, VTLCH 4 ಮತ್ತು VTLCH 5. ಈ ಒಂದು 5 ಹೈಬ್ರಿಡ್ ಸಂಕರಣ ತಳಿಗಳನ್ನ ಅಥವಾ ಹೈಬ್ರಿಡ್ ಅಥವಾ ಸಂಕರಣ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ.
ನಾವು ಒಂದನ್ನು ಇಲ್ಲಿ ಗಮನಿಸಬೇಕು, ನೀವು ಈ ಒಂದು ಕೋಕೋ ಬೆಳೆಯನ್ನು ಬೆಳಿಬೇಕಾದ್ರೆ ಈ ಸಂಕರಣ ತಳಿಗಳನ್ನು ಮಿಶ್ರ ಮಾಡಿ, ಈಗ ಒಂದು 3 ಅಥವಾ 4 ತಳಿಗಳನ್ನು ಮಿಶ್ರ ಮಾಡಿ ಬೆಳೆಯೋದ್ರಿಂದ ಪರಾಗಸ್ಪರ್ಶ ಚೆನ್ನಾಗಾಗಿ ನಾವು ಅಧಿಕ ಇಳುವರಿಯನ್ನು ಪಡಿಬೋದು.
ಹ್ಞೂ ಹ್ಞೂ ಹಾಂ ಹ್ಞೂ
ಇದು ರೈತರು ಒಂದು ಗಮನವನ್ನು ಹರಿಸಬೇಕಾಗುತ್ತೆ.
ಹ್ಞೂ ಹ್ಞೂ ಇವು ಮುಖ್ಯವಾಗಿ ಸುಧಾರಿತ ತಳಿಗಳು.
ಹೌದು.
ಇನ್ನು ಬೇಸಾಯ ಮಾಡೋದಕ್ಕೆ ಸಸಿಗಳು ಎಷ್ಟು ಬೇಕಾಗ್ತವೆ, ಗೊಬ್ಬರ ಎಲ್ಲ ಎಷ್ಟೆಷ್ಟು ಕೊಡಬೇಕಾಗತ್ತೆ?
ಇನ್ನು ಸಸಿಗಳ ವಿಚಾರಕ್ಕೆ ಬಂದರೆ ಸಾಲಿಂದ ಸಾಲಿಗೆ 3 ಮೀಟ್ರು ಅಥವಾ ಗಿಡದಿಂದ ಗಿಡಕ್ಕೆ 3 ಮೀಟ್ರ್ ಕೊಟ್ಟರೆ ನಾವು ಒಂದು ಹೆಕ್ಟರ್ಗೆ ಈಗ ಯಾವುದೋ ಒಂದು ನೆರಳಿರತಕ್ಕಂಥ ಪ್ರದೇಶ ಸಿಕ್ಕಿದ್ರೆ ನೀವು ಅದರಲ್ಲಿ 1100 ಗಿಡಗಳನ್ನ ನಾವು ನೆಡ್ಬೋದು.
ಹ್ಞೂ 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 ಹಾಕ್ಕೋಬೋದು. ಹ್ಞೂ
ಅಥವಾ ಅಡಕೆ ತೋಟ ಆದರೆ 2.7 ಮೀಟ್ರ್ ಅಂತರ ಕೊಟ್ಕೊಂಡು ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಿಗೆ 5.4 ಮೀಟ್ರ್ ಮೇಂಟೈನ್ ಮಾಡಿಕೊಂಡ್ರೆ 685 ಗಿಡಗಳನ್ನ ನಾವು ಕೂರಿಸ್ಬೋದು.
ಹ್ಞೂ ಅಂತರ ಕೊಟ್ಟಿರ್ತೀರಿ. ಹ್ಞೂ ಹ್ಞೂ
ಇದು ಅಡಕೆ ಗಿಡಕ್ಕೆ ಸೂಕ್ತವಾದಂಥ ಒಂದು ಅಂತರ.
ಹ್ಞೂ ಹ್ಞೂ
ಇನ್ನು ತೆಂಗಿನ ತೋಟದಲ್ಲಿ 2.7 ಮೀಟ್ರ್ ಮತ್ತು 2.7 ಮೀಟ್ರ್ ಅಂದರೆ 9 ಅಡಿ 9 ಅಡಿ ನೀವು ಅಂತರ ಕೊಟ್ಟು ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಿಗೆ ಅಂತರ ಕೊಟ್ಟರೆ ಸುಮಾರು 1370 ಗಿಡಗಳನ್ನ ನಾವು ಕೂರಿಸ್ಬೋದು.
ಹ್ಞೂ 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 ಹ್ಞೂ
ತೆಂಗಿನ ತೋಟದಲ್ಲಿ ಇನ್ನೂ ಕಡಿಮೆ ಸ್ಪೇಸಿಂಗ್ ಅಂದರೆ 2.5 ಮೀಟ್ರ್ ಗಿಡದಿಂದ ಗಿಡಕ್ಕೆ, 2.5 ಮೀಟ್ರ್ ಸಾಲಿನಿಂದ ಸಾಲಿಗೆ ಕೊಟ್ಟಾಗ ಸುಮಾರು 1600 ಗಿಡಗಳನ್ನ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನಾಟಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಈ 2.5 ಮೀಟ್ರು ಮತ್ತು 2.5 ಮೀಟ್ರ್ ಅಂತರ ಇದನ್ನು ಮಾಡಬೇಕಾದ್ರೆ ತೆಂಗಿನ ಮರದ ಅಂತರ 8 ಮೀಟ್ರು 8 ಮೀಟ್ರಿಗಿಂತ ಜಾಸ್ತಿ ಇರಬೇಕಾಗತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಹಾಗಿದ್ದಾಗ ಮಾತ್ರ ಒಂದು 1600 ಗಿಡಗಳನ್ನ ನಾವು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನಾಟಿ ಮಾಡ್ಬೋದು.
ಹ್ಞೂ
ಇನ್ನು ನಾಟಿ ಮಾಡಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಅತ್ಯಂತ ಪ್ರಮುಖವಾದಂಥ ಅಂಶ.
ಹ್ಞೂ ಹ್ಞೂ
ಅದು ಪ್ರತಿ ಗಿಡಕ್ಕೆ ಸುಮಾರು 75 kg ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕಾಗತ್ತೆ.
ಹ್ಞೂ
ಇನ್ನು ರಾಸಾಯನಿಕ ಗೊಬ್ಬರಗಳ ವಿಚಾರಕ್ಕೆ ಬಂದರೆ ಮೊದಲನೇ ವರ್ಷ ಪ್ರತಿ ಗಿಡಕ್ಕೆ ನಾವು 25 ಗ್ರಾಮ್ ಸಾರಜನಕ, 10 ಗ್ರಾಮ್ ರಂಜಕ ಹಾಗೂ 30 ಗ್ರಾಮ್ ಪೊಟ್ಯಾಷನ್ನು ಕೊಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಇನ್ನು ಎರಡನೇ ವರ್ಷದ ಗಿಡಗಳಿಗೆ 2 ವರ್ಷಗಳ ನಂತರ ಸುಮಾರು 50 ಗ್ರಾಮ್ ಸಾರಜನಕ, 20 ಗ್ರಾಮ್ ರಂಜಕ ಹಾಗೂ 70 ಗ್ರಾಮ್ ಪೊಟ್ಯಾಷನ್ನು ನಾವು ಒದಗಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮೂರನೇ ವರ್ಷದ ಗಿಡಗಳಾದರೆ ಸುಮಾರು 25 ಗ್ರಾಮ್ ಸಾರಜನಕ, 30 ಗ್ರಾಮ್ ರಂಜಕ ಹಾಗೂ 105 ಗ್ರಾಮ್ ಪೊಟ್ಯಾಷನ್ನ ನಾವು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
4 ವರ್ಷ ಮತ್ತು 4 ವರ್ಷಗಳ ನಂತರ ಪ್ರತಿ ಗಿಡಕ್ಕೆ ನಾವು ಸುಮಾರು 100 ಗ್ರಾಮ್ ಸಾರಜನಕ, 40 ಗ್ರಾಮ್ ರಂಜಕ ಹಾಗೂ 140 ಗ್ರಾಮ್ ಪೊಟ್ಯಾಷನ್ನು ಕೊಡಬೇಕಾಗತ್ತೆ.
ಹಾಂ ಹ್ಞೂ ಹ್ಞೂ
ಈ ಒಂದು ಗೊಬ್ಬರವನ್ನು ಮಳೆಗಾಲದಲ್ಲಿ ಅಥವಾ 2 ಸ್ಪ್ಲಿಟ್ಗಳಲ್ಲಿ ಅಂದರೆ ಮೇ, ಜೂನ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳುಗಳಲ್ಲಿ ನಾವು ಗಿಡಗಳಿಗೆ ಕೊಡ್ಬೋದು.
ಹ್ಞೂ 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 ಕೊಡ್ಬೋದು. ಅಂದರೆ ಎರಡು ಭಾಗ ಮಾಡಿ ಕೂಡ ಕೊಡ್ಬೋದು. ಅಂದರೆ ಪೋಷಕಾಂಶಗಳ ಸದುಪಯೋಗ ಆಗುತ್ತೆ.
ಸದುಪಯೋಗ ಆಗುತ್ತೆ.
ಇನ್ನು ಈ ಕೋಕೋದಲ್ಲಿ ನಾವು ಸಸ್ಯಾಭಿವೃದ್ಧಿಯನ್ನು ಹೇಗೆ ಮಾಡ್ಕೋಬೋದು ಅಂತೀರಿ?
ಈಗ ಈ ಸಸ್ಯಾಭಿವೃದ್ಧಿಯನ್ನು ಪ್ರಮುಖವಾಗಿ ಕೋಕೋದಲ್ಲಿ ಸಸಿಗಳು, ಬೀಜಗಳನ್ನು ನಾಟಿ ಮಾಡಿ ಸಸಿಗಳನ್ನು ಉತ್ಪಾದನೆ ಮಾಡಿಕೊಂಡು ಅದನ್ನು ಸಹ ನಾಟಿ ಮಾಡ್ಬೋದು.
ಹ್ಞೂ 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 ಹಾಂ
ಅಥವಾ ಕಸಿ ಕಟ್ಟೋದ್ರಿಂದ ಗಿಡಗಳನ್ನು ಸಹ ನಾವು ನಾಟಿಗೆ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀವು ಬೀಜಗಳಿಂದ ಸಸಿಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ಕೆಲವು ವಿಶೇಷ ಗುಣಗಳನ್ನು ನಾವು ಗಮನಿಸಬೇಕಾಗುತ್ತೆ.
ಹ್ಞೂ ಗಮನಿಸಬೇಕು.
ತಾಯಿ ಮರ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಈ ವಿಶೇಷ ಗುಣಗಳನ್ನ ಇರ್ತಕ್ಕಂಥ ತಾಯಿ ಮರಗಳನ್ನು ಆಯ್ಕೆ ಮಾಡೋದು ತುಂಬ ಮುಖ್ಯ.
ಹ್ಞೂ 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 ಹಾಂ
ಇದರಲ್ಲಿ ಪ್ರಮುಖವಾಗಿ ಮಧ್ಯಮದಿಂದ ದೊಡ್ಡ ಗಾತ್ರದ, ಅಂದರೆ ಸುಮಾರು 300ರಿಂದ 350 ಗ್ರಾಂ ತೂಕ ಇರುವ, ನುಣುಪಾದ ಮೇಲ್ಮೈ ಇರುವ, ಸುಮಾರು 70ರಿಂದ 100 ಕಾಯಿಗಳನ್ನು ಕೊಡುವ ಫಾರೆಸ್ಟಿರೋ ವಿಧದ ಗಿಡಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಆಯ್ಕೆ ಮಾಡ್ಕೊ.
ಈ ಥರ ಮಾಡೋದ್ರಿಂದ ಅದರಿಂದ ಉತ್ಪಾದನೆ ಆಗ್ತಕ್ಕಂಥ ಸಸಿಗಳು ಇಳುವರಿನ ಚೆನ್ನಾಗಿ ಕೊಡ್ತವೆ.
ಹ್ಞೂ ಹ್ಞೂ ಚೆನ್ನಾಗಿರ್ತವೆ. ಹ್ಞೂ
ಇನ್ನು ಸರಾಸರಿ 35 ಬೀಜಗಳಿಗಿಂತ ಅಧಿಕ ಬೀಜಗಳನ್ನು ಹೊಂದಿದ ಕಾಯಿಗಳನ್ನ ನಾವು ಸೆಲೆಕ್ಟ್ ಮಾಡಬೇಕು. ನೀವು ಪ್ರತಿ ಕಾಯಿಯಲ್ಲಿ 35 ಬೀಜಗಳಿದ್ದರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಹಾಗೂ ಒಣ ಬೀಜದ ತೂಕ 1 ಗ್ರಾಮ್ಗಿಂತ ಅಧಿಕ ಇರಬೇಕು.
ಹ್ಞೂ ಹ್ಞೂ ಹಾಂ
ನೀವೊಂದು ಒಣ ಬೀಜವನ್ನು ನೋಡಿದ್ರೆ ಅದು 1 ಗ್ರಾಮ್ಗಿಂತ ಅಧಿಕ ಇದ್ದರೆ ತುಂಬ ಒಳ್ಳೆಯದು.
ಹ್ಞೂ ಹಾಂ
ಸಾಮಾನ್ಯವಾಗಿ 12 ಕಾಯಿಗಳಿಂದ 1 kg ಬೀಜ ಸಿಗುವಂತಿರಬೇಕು.
ಹ್ಞೂ ಓ, ಅದೊಂದು ಅಂಶ.
ಅಂಶ, ಇದೊಂದು ಪ್ರಮುಖವಾದಂಥ ಅಂಶ.
ಹ್ಞೂ ಹ್ಞೂ
ಮತ್ತು ಕಾಯಿ ತೊಗಟೆ ಏನಿರುತ್ತಲ್ಲ ಅದು ತೆಳುವಾಗಿರಬೇಕು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಅದು 1 ಸೆಂಟಿಮೀಟ್ರ್ ಇದ್ದರೆ ತುಂಬ ಒಳ್ಳೆಯದು. ಈ ಒಂದು ಗುಣಗಳನ್ನು ನೋಡಿಕೊಂಡು ನಾವು ತಾಯಿಗಳು ಮತ್ತು ಕಾಯಿಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ.
ತಾಯಿ ಗಿಡ. ಹ್ಞೂ
ಇನ್ನು ಆಯ್ಕೆ ಮಾಡಿದ ತಾಯಿ ಮರಗಳಿಂದ ಕಾಯಿಗಳನ್ನು ನಾವು ಡಿಸೆಂಬರ್ ಮತ್ತು ಫೆಬ್ರವರಿ ತಿಂಗಳುಗಳು ನಡುವೆ ಕೊಯ್ಲು ಮಾಡಬೇಕು.
ಹಾಂ ಹ್ಞೂ ಹ್ಞೂ
ಬೀಜಗಳ ಮೊಳೆಯುವಿಕೆ ಸಾಮರ್ಥ್ಯ ಕಡಿಮೆ ಇರೋದ್ರಿಂದ ಕೊಯ್ಲು ಮಾಡಿದ 2 ವಾರದ ಒಳಗಡೆನೆ ನಾವು ಬಿತ್ತನೆ ಮಾಡಬೇಕು.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಇಟ್ಕೊಂಡು ಮಾಡಬಾರ್ದು.
ಸಸಿ ಮಡಿಯಲ್ಲಿ. ಹ್ಞೂ
ಈ ಸಸಿ ಮಡಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದಾದರೆ, ಈಗ ನಾವು ಸಸಿಗಳನ್ನು ಬೀಜಗಳಿಂದ ಉತ್ಪಾದನೆ ಮಾಡಬೇಕಾದ್ರೆ ಸಸಿಗಳನ್ನು ನೀವು ಯಾವ ರೀತಿ ಆರೋಗ್ಯವಾಗಿ ಬೆಳೆಸ್ತೀರಿ ಅದರ ಮೇಲೆ ಮುಂದಿನ ಇಳುವರಿ ಮತ್ತು ಅದರ ಬೆಳವಣಿಗೆ ನಿರ್ಧಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇದು ಒಂದು ಪ್ರಮುಖವಾದಂಥ ಅಂಶ.
ಹ್ಞೂ
ಇಲ್ಲಿ ಸಸಿ ಮಡಿ ಮಾಡಬೇಕಾದ್ರೆ ನಮಗೆ ಅನುಕೂಲಕ್ಕೆ ತಕ್ಕಂತೆ ಉದ್ದ ಹಾಗೂ 90 ಸೆಂಟಿಮೀಟರ್ ಅಗಲ, 15 ಸೆಂಟಿಮೀಟರ್ ಎತ್ತರದ ಸಸಿ ಮಡಿಗಳನ್ನು ನಾವು ಸಿದ್ಧಪಡಿಸ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಸಾಕಷ್ಟು ಕೊಟ್ಟಿಗೆ ಗೊಬ್ಬರ ಇದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಅದರಲ್ಲಿ 7.5 ಸೆಂಟಿಮೀಟರ್ ಸಾಲುಗಳನ್ನು ಮಾಡ್ಕೋಬೇಕಾಗುತ್ತೆ.
ಹ್ಞೂ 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 ಮಾಡ್ಕೋಬೇಕು. ಹಾಂ ಹ್ಞೂ
ಇದರಲ್ಲಿ 7.5 ಸೆಂಟಿಮೀಟ್ರಿಗೆ ಒಂದರಂತೆ ನಾವು ಬೀಜಗಳನ್ನು ಬಿತ್ತನೆ ಮಾಡಬೇಕು.
ಹಾಂ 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 ಅಂದರೆ ಸಾಲಿನಿಂದ ಸಾಲಿಗೂ 7.5 ಸೆಂಟಿಮೀಟ್ರು, 7.5 ಸೆಂಟಿಮೀಟ್ರು.
ಗಿಡ ಬೀಜದಿಂದ ಬೀಜಕ್ಕೂ 5 ಸೆಂಟಿಮೀಟರ್.
ಹಾಂ ಹಾಂ ಹ್ಞೂ
ಈ ಥರ ಕೋಕೋ ಬೀಜದಲ್ಲಿ ನೋಡಿದ್ರೆ ಒಂಥರ ಲೋಳೆ ತಾಕ ಇದನ್ನು ಮೆತ್ಕೊಂಡಿರ್ತದೆ, ವಸ್ತು ಇರ್ತದೆ.
ಹ್ಞೂ ವಸ್ತು ಇರುತ್ತೆ.
ಈ ಬೀಜದ ಮೇಲಿನ ಲೋಳೆ ಪದಾರ್ಥವನ್ನು ತೆಗೆಯಲು ಬಿತ್ತನೆಗೆ ಮೊದಲು ನಾವು ಬೀಜಗಳನ್ನು ಒಣ ಮಣ್ಣಿನಿಂದ ಉಜ್ಜಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಈ ಥರ ಉಜ್ಜೋದ್ರಿಂದ ಆ ಮೇಲ್ಮೈಲಿರ್ತಕ್ಕಂಥ ಲೋಳೆ ಪದಾರ್ಥ ಹೋಗುತ್ತೆ.
ಹ್ಞೂ
ಆನಂತರ ಬಿತ್ತನೆ ಮಾಡುವಾಗ ತೊಟ್ಟಿನ ಭಾಗ ಏನಿರ್ತದೆ ಬೀಜದಲ್ಲಿ ಅದು ಮೇಲ್ಮುಖವಾಗಿ ಬರ್ತಕ್ಕಂತೆ ನಾವು ಬಿತ್ತನೆಯನ್ನು ಮಾಡಬೇಕಾಗತ್ತೆ,
ಹ್ಞೂ ಹ್ಞೂ ಮಾಡಬೇಕು. ಹಾಂ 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 ಇಷ್ಟು ಅಂಶಗಳನ್ನು ಗಮನಿಸ್ಬೇಕು.
ನಾವು ಗಮನಿಸಬೇಕಾಗತ್ತೆ.
ಹ್ಞೂ
ಸಸಿಗಳು 2 ವಾರ ಬೆಳವಣಿಗೆ ನಂತರ ಅವುಗಳನ್ನು ಸುಮಾರು 150 ಗೇಜ್ ಅಂದರೆ 18 ಬೈ 10 ಸೆಂಟಿಮೀಟರ್ ಅಳತೆಯ ಕಪ್ಪು ಪಾಲಿಥಿನ್ ಚೀಲಗಳಲ್ಲಿ ನಾವು ಬೆಳೆಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಬೆಳೆಸ್ಕೋಬೇಕಾಗತ್ತೆ. ಹಾಂ ಹಾಂ
ಈ ಪಾಲಿಥಿನ್ ಚೀಲಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಮತ್ತು ಮೇಲ್ಮಣ್ಣನ್ನು ಸಮ ಪ್ರಮಾಣದಲ್ಲಿ ತುಂಬಿ ಆ ಒಂದು ಮೊಳಕೆ ಹೊಡೆದಂಥ ಬೀಜಗಳನ್ನು ನಾವು ಈ ಪಾಲಿಥೀನ್ ಕವರ್ಗಳಿಗೆ ವರ್ಗಾಯಿಸಬೇಕು.
ಹ್ಞೂ ಹ್ಮ್.
ಈ ಪಾಲಿಥೀನ್ ಚೀಲಗಳು ಬಿತ್ತನೆ ಆದಮೇಲೆ ಇದನ್ನು 90% ನೆರಳಿರುವಂಥ ಪ್ರದೇಶಗಳಲ್ಲಿ ನಾವು ಈ ಕವರ್ಗಳನ್ನು ಜೋಡಿಸ್ಬೇಕಾಗತ್ತೆ.
ಹ್ಮ್. ಹ್ಮ್.
ಜೋಡಿಸಿದ ಮೇಲೆ ಪ್ರತಿದಿನ ನಾವು ಅವಕ್ಕೆ ನೀರು ಕೊಟ್ಟು ಬೇರುಗಳು ಉತ್ತಮ ರೀತಿಯಲ್ಲಿ ಬೆಳಗುವಂತಿರುತ್ತೆ ಗಮನ ಹರಿಸಬೇಕು.
ಹ್ಮ್. ಹ್ಮ್.
ಇದಾದ ನಂತರ ಹಂತ ಹಂತವಾಗಿ 50% ನೆರಳಿಗೆ ನಾವು ಅದನ್ನು ಶಿಫ್ಟ್ ಮಾಡಬೇಕು.
ಹ್ಮ್.
ಹೀಗೆ ಮಾಡೋದ್ರಿಂದ ಸಸಿಗಳು ಗಡಸುತನವನ್ನು ಪಡೆಯುತ್ತವೆ.
ಹ್ಮ್. ಹ್ಮ್.
ಹಾಗಾಗಿ ನೀವು ಅದನ್ನು ಮುಖ್ಯ ಭೂಮಿಯಲ್ಲಿ ನಾಟಿ ಮಾಡೋದ್ರಿಂದ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದುತ್ತವೆ.
ಹ್ಮ್. ಹ್ಮ್. ಅಂದರೆ ನಾವು ಎಷ್ಟು ವಯಸ್ಸಿನ ಸಸ್ಯಗಳನ್ನು ನಾಟಿ ಮಾಡ್ಕೋಬೇಕಾಗತ್ತೆ?
ಇನ್ನು ನಾಟಿ ವಿಚಾರಕ್ಕೆ ಬಂದರೆ ಕೋಕೋ ಮೂಲತಃ ನೇರಳನ್ನು ಬಯಸೋ ಗಿಡ, ನಾನು ಮೊದಲೇ ಹೇಳಿದೆ.
ಹ್ಮ್. ಹೌದೌದು.
ಆದ್ದರಿಂದ ಇದನ್ನು 2 ಸಾಲು ಅಡಕೆ ಅಥವಾ ತೆಂಗಿನ ಮರಗಳ ನಡುವೆ, ಅಂದರೆ ಈಗ 2.7 ಮೀಟ್ರ್ ಅಥವಾ 2.7 ಮೀಟರ್ ಆಗ್ಬೋದು.
ಹ್ಮ್. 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 ಹ್ಮ್.
ಅದರಲ್ಲಿ 90 ಘನ ಸೆಂಟಿಮೀಟರ್ ಅಂದರೆ 90 ಸೆಂಟಿಮೀಟರ್ ಆಗಲ್ಲ ಉದ್ದ ಆಳ, ಈ ಒಂದು ಅಳತೆಯ ಗುಣಿಗಳನ್ನು ನಾವು ತೆಗೆದು ಅವುಗಳ ಮೇಲ್ಮಣ್ಣನ್ನು ಸಪ್ರೇಟಾಗಿ ಇಟ್ಕೊಂಡು ಅದ್ರ ಜೊತೆ 25 kg ಕೊಟ್ಟಿಗೆ ಗೊಬ್ಬರವನ್ನು ಮಿಶ್ರಣ ಮಾಡಿ ಆ ಗುಣಿಗಳನ್ನು ತುಂಬಿಸ್ಬೇಕು.
ಹ್ಮ್. ಹ್ಮ್. ಉದ್ದ ಆಳ. ಹ್ಮ್. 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 ಹ್ಮ್.
ಸುಮಾರು 6 ತಿಂಗಳು ಈ ಸಸಿ ಮಡಿಯಲ್ಲಿ ಬೆಳೆದಿರ್ತಕ್ಕಂಥ ಸಸಿಗಳನ್ನು, 6 ತಿಂಗಳು ತುಂಬಿರ್ತಕ್ಕಂಥ ಸಸಿಗಳನ್ನು ನಾವು ಗುಣಿಗಳ ಮಧ್ಯದಲ್ಲಿ ನಾಟಿ ಮಾಡಿ ಆಧಾರವನ್ನು ಒದಗಿಸಬೇಕಾಗತ್ತೆ.
ಹ್ಮ್. ಹ್ಮ್. ಹಾಂ, ಹಾಂ. ಹ್ಮ್. ಹ್ಮ್. ಹ್ಮ್.
ಗಿಡವು ಹೊಸ ಬೇರು ಬರೋವರೆಗೆ, ಅದು ಹೊಸ ಬೇರು ಬರೋವರೆಗೆ 2 ದಿನಗೊಮ್ಮೆ, ಅಂದರೆ 2 ದಿನಕ್ಕೊಂದು ಸಾರಿ ನಾವು ದಿನ ಬಿಟ್ಟು ದಿನ ನೀರು ಕೊಟ್ಟು ನಾವು ಗಿಡಗಳನ್ನು ಆರೈಕೆ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ದಿನ ಬಿಟ್ಟು ದಿನ ನೀರು ಹಾಕ್ಬೇಕು. ಹ್ಮ್. 6 ತಿಂಗಳು ವಯಸ್ಸಿನ ಸಸ್ಯಗಳನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯ.
ಭಾಳ ಮುಖ್ಯ,
ನೀರಾವರಿನೂ ಕೂಡ ನಾವು ಕೊಡಲೇಬೇಕಾಗುತ್ತೆ ಪ್ರಾರಂಭದಲ್ಲಿ.
ಕೊಡಲೇಬೇಕಾಗುತ್ತೆ. 2 ದಿನಕ್ಕೊಂದು ಸರಿ ನಾವು ನೀರಾವರಿನ ಕೊಡಬೇಕು.
ಹ್ಮ್. ಆನಂತರ ನೀರಾವರಿ ಕ್ರಮವನ್ನು ನಾವು ಯಾವ ರೀತಿ ಅನುಸರಿಸಬೇಕಾಗತ್ತೆ? ಗೊಬ್ಬರ ಎಲ್ಲ ಎಷ್ಟೆಷ್ಟು ಕೊಡಬೇಕಾಗತ್ತೆ?
ಈಗ ಬೇಸಿಗೆ ಸಮಯದಲ್ಲಿ ಕೋಕೋ ಗಿಡಗಳಿಗೆ ನಾವು ನೀರನ್ನ ಕೊಡಲೇಬೇಕಾಗುತ್ತೆ.
ಹ್ಮ್. ಹ್ಮ್.
ಕೊಟ್ಟಿಗೆ ಗೊಬ್ಬರವನ್ನು ಮೇ ಜೂನ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ಸಮಯಗಳಲ್ಲಿ 2 ಸಮನಾದ ಕಂತುಗಳಲ್ಲಿ ಒದಗಿಸಬೇಕು.
ಹ್ಮ್.
ನಾನು ಆಲ್ರೆಡಿ ನಿಮಗೆ ಮೊದಲೇ ನಾನು ತಿಳಿಸಿದಂಗೆ ಎಷ್ಟು ಪ್ರಮಾಣದಲ್ಲಿ ನಾವು ಗೊಬ್ಬರ ಕೊಡಬೇಕು ಅದನ್ನು 2 ಕಂತುಗಳಲ್ಲಿ ನಾವು ಈ ಕೋಕೋಗೆ ಕೊಡಬೇಕಾಗುತ್ತೆ.
ಹ್ಮ್. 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 ಹ್ಮ್.
ರಾಸಾಯನಿಕ ಗೊಬ್ಬರಗಳನ್ನು ಮಳೆಗಾಲದ ಪ್ರಾರಂಭದಲ್ಲಿ ಕೊಡಬೇಕಾಗತ್ತೆ.
ಹ್ಮ್.
ಈ ಒಂದು ರಾಸಾಯನಿಕ ಗೊಬ್ಬರಗಳನ್ನು ಸುಮಾರು 45 ಸೆಂಟಿಮೀಟರ್ ದೂರ, ಗಿಡದಿಂದ ದೂರ ವೃತ್ತಾಕಾರದಲ್ಲಿ 15 ಸೆಂಟಿಮೀಟರ್ ಆಳದಲ್ಲಿ ಹಾಕಿ ನಾವು ಮುಚ್ಚಬೇಕು.
ಹ್ಮ್. ಹ್ಮ್. ಮಣ್ಣು ಹಾಕಬೇಕಾಗತ್ತೆ. ಹಾಂ.
ಹಾಕ್ಬಿಟ್ಟು ಆನಂತರ ನಾವು ನೀರು ಹಾಯಿಸೋದ್ರಿಂದ ಈಗ ಅದು ಕರಗಿ ಈ ಒಂದು ಪೋಷಕಾಂಶಗಳಿರುತ್ತೆ, ಇದು ಗಿಡಗಳಿಗೆ ದೊರೆತು ಗಿಡ ಉತ್ತಮವಾಗಿ ಬೆಳೆಯುತ್ತೆ.
ಹಾಂ. ಹಾಂ. ಹ್ಮ್. ಹಾಂ, ಹಾಂ. ಆನಂತರ ನಾವು ಗಿಡಗಳನ್ನು ಅಡಕವಾಗಿ ಬೆಳೆಯೋದಕ್ಕೆ ಸವರಬೇಕಾಗತ್ತಾ?
ಹೌದು, ಇದು ಒಂದು ಪ್ರಮುಖವಾದಂಥ ಒಂದು ಪ್ರಕ್ರಿಯೆ.
ಹಾಂ.
ಈಗ ಇದನ್ನು ಗಿಡ ಸವರುವುದು ಅಂತೀವಿ.
ಹ್ಮ್.
ಕೋಕೋದಲ್ಲಿ 2 ಅಂತಸ್ತುಗಳ ಸರಣಿಯಲ್ಲಿ ಬೆಳೀತೇವೆ.
ಹ್ಮ್.
ಸಸ್ಯಗಳು ನೇರವಾದ ಬೆಳವಣಿಗೆ ಏನಿರುತ್ತಲ್ಲ, ಇದು ಮಧ್ಯದ ಕಾಂಡ ಇರುತ್ತಲ್ಲ, ಅದನ್ನು ನಾವು ಚುಪಾನ್ ಅಂತ ಕರೀತಾರೆ.
ಹಾಂ. ಹ್ಮ್. ಹ್ಮ್. ಹಾಂ.
ಈಗ ನೇರ ಬೆಳವಣಿಗೆಯ 4-5 ಪಕ್ಕದ ಟೊಂಗೆಗಳಿರುವ ಜಾರ್ಕೆಟ್, ಅದನ್ನು ಜಾರ್ಕೆಟ್ ಅಂದರೆ 4-5 ಟೊಂಗೆಗಳು ಎಲ್ಲಿ ಸೇರ್ತವೆ ಆ ಒಂದು ಪ್ಲೇಸನ್ನು ನಾವು ಜಾರ್ಕೆಟ್ ಅಂತ ಕರಿತೀವಿ.
ಹಾಂ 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 ಹಾಂ
ಅದು 1.5 ಮೀಟರ್ ಎತ್ತರ ಬೆಳೆದಾಗ ಗಿಡದ ಅಂತರವು ಕೊಯ್ಲು ಮತ್ತು ಇತರ ಕೆಲಸಗಳಿಗೆ ಅನುಕೂಲವಾಗುವ ಎತ್ತರದಲ್ಲಿ ರಚಿಸಲ್ಪಟ್ಟಂತಾಗುತ್ತೆ.
ಹಾಂ ಹ್ಞೂ ಹ್ಞೂ ಓಹೋ.
1.5 ಮೀಟರ್ ಎತ್ತರದಲ್ಲಿ ಆ ಒಂದು ಜಾರ್ಕೆಟ್ ನೋಡ್ಕೋಬೇಕಾಗುತ್ತೆ ನಾವು.
ಹ್ಞೂ ಬರೋ ಹಾಗೆ ನೋಡ್ಕೋಬೇಕು. ಹ್ಞೂ
ಇನ್ನು ಕಾಲ ಕಾಲಕ್ಕೆ ಚುಪಾನ್ ಬೆಳವಣಿಗೆನ ಕತ್ತರಿಸಬೇಕು.
ಹ್ಞೂ ಹಾಂ
ಗಿಡಗಳ ಎತ್ತರವನ್ನು ನಿಯಂತ್ರಿಸುವುದು ತುಂಬ ಉತ್ತಮ.
ಹ್ಞೂ
ಈಗ ಮೊದಲನೇ ಜಾರ್ಕೆಟ್ ಏನಿರುತ್ತೆ ಅದು ನೆಲದಿಂದ ಕಡಿಮೆ ಎತ್ತರದಲ್ಲಿ ಬೆಳೆದಿದ್ದರೆ ಇನ್ನೊಂದು ಜಾರ್ಕೆಟ್ ಬೆಳೆಯಲು ನಾವು ಅವಕಾಶ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಸಾಮಾನ್ಯವಾಗಿ 3ರಿಂದ 5 ಟೊಂಗೆಗಳು ಪ್ರತಿ ಜಾಕೆಟ್ನಲ್ಲಿ ಇರ್ತವೆ.
ಹ್ಞೂ ಹ್ಞೂ
ಈಗ 5ಕ್ಕಿಂತ ಹೆಚ್ಚು ಟೊಂಗೆಗಳೇನಾದ್ರು ಬಂದಾಗ ಈ ಬಲಹೀನ ಆದ ಇರ್ತವಲ್ಲ, ವೀಕ್ ಇರತಕ್ಕಂಥ ಟೊಂಗೆಗಳನ್ನು ಕತ್ತರಿಸಿ ತೆಗಿಬೇಕಾಗುತ್ತೆ.
ಹ್ಞೂ ಹೌದೌದು. ಹ್ಞೂ ತೆಗಿಬೇಕಾಗುತ್ತೆ.
ಇದು ಒಂದು ಪ್ರಮುಖವಾದಂಥ ಅಂಶ.
ಹಾಂ. ಜೊತೆಗೆ ನಾವು ಈ ಕೋಕೋ ಬೆಳೆಯನ್ನು ನೋಡಿದಾಗ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿರ್ತವೆ, ಕೆಂಪು ಬಣ್ಣಕ್ಕೆಲ್ಲ ತಿರುಗಿಬಿಟ್ಟು ಉದುರ್ತಾ ಇರ್ತವೆ. ಅವುಗಳನ್ನು ಯಾವ ರೀತಿ ಒಪ್ಪ ಮಾಡಬೇಕಾಗುತ್ತೆ?
ಈಗ ಗಿಡವು ಬೇರು ಬಿಡ್ತಕ್ಕಂಥ ಹಂತದಲ್ಲಿ, ಅದರಲ್ಲೂ ಬೇಸಿಗೆ ಕಾಲದಲ್ಲಿ ನಾವು ಗಿಡಗಳ ಸುತ್ತಲೂ ಮಣ್ಣಿನ ತೇವಾಂಶವನ್ನು ಕಾಪಾಡತಕ್ಕಂಥದ್ದು ತುಂಬ ಮುಖ್ಯ.
ಹ್ಞೂ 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 ಮುಖ್ಯ. ಹ್ಞೂ
ಈ ಒಂದು ಸಂದರ್ಭದಲ್ಲಿ ಏನು ಈ ಗಿಡದಿಂದ ಎಲೆಗಳು ಉದುರುತ್ತವಲ್ಲ, ಈ ಒಣದ ಎಲೆಗಳು, ಇದನ್ನೇ ಬಳಸ್ಕೊಂಡು ನಾವು ಅದಕ್ಕೆ ಹೊದಿಕೆಯನ್ನಾಗಿ ಮಾಡೋದ್ರಿಂದ ನಾವು ಉಷ್ಣಾಂಶವನ್ನು ನಿಯಂತ್ರಿಸ್ಬೋದು, ತೇವಾಂಶವನ್ನು ಕನ್ಸರ್ವ್ ಮಾಡ್ಬೋದು, ಹಾಗೂ ಕಳೆ ಬರೋದನ್ನು ಸಹ ನಿಯಂತ್ರಿಸ್ಬೋದು.
ಹ್ಞೂ ಹ್ಞೂ
ಈ ಒಂದು ಮೂರು ಪ್ರಮುಖವಾದ ಉಪಯೋಗಗಳಿಂದ ನಾವು ಗಿಡಗಳಿಗೆ ಹೊದಿಕೆ ಹೊದಿಸೋದು ತುಂಬ ಅನಿವಾರ್ಯ.
ಹ್ಞೂ
ಈ ಒಂದು ಗಿಡದಲ್ಲಿ ಬುಡಕ್ಕೆ ಹಾಕಬೇಕಾಗತ್ತೆ ಬಿದ್ದಂಥ ಎಲೆಗಳನ್ನು ಬುಡಕ್ಕೆ ಹಾಕೋದು.
ಬುಡಕ್ಕೆ ಹಾಕಬೇಕಾಗತ್ತೆ ಬಿದ್ದಂಥ ಒಂದು ಎಲೆಗಳನ್ನು ಶೇಖರಿಸಿ ಬುಡಕ್ಕೆ. ಹಾಂ ಹಾಂ. ಇನ್ನು ಈ ಸಸ್ಯ ಸಂರಕ್ಷಣೆ ಬಂದರೆ ಯಾವ್ಯಾವ ಕೀಟಗಳು ರೋಗಗಳು ಬರ್ತವೆ ಅಂತೀರಿ?
ಪ್ರಮುಖವಾಗಿ ಕಾಂಡ ಕೊರೆಯೋ ಹುಳು, ಇದರಲ್ಲಿ ಕೆಂಪು ಮರಿ ಹುಳುಗಳು ಬರ್ತವೆ.
ಹ್ಞೂ ಹ್ಞೂ
ಟೊಂಗೆ ಮತ್ತು ಕಾಂಡದ ಮೇಲೆ ಸಣ್ಣ ಸಣ್ಣ ರಂಧ್ರಗಳನ್ನು ಮಾಡಿ ಒಳಗೆ ಸೇರಿಕೊಂಡು ತಿನ್ನಕ್ಕೆ ಶುರು ಮಾಡ್ತವೆ.
ಹ್ಞೂ
ಕಾಂಡದ ಮೇಲೆ ದುಂಡು ರಂಧ್ರ ಮತ್ತು ರಂಧ್ರದಿಂದ ಇಕ್ಕೆ ಹೊರಬರೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ ಹಾಂ.
ಈ ಒಂದು ಇಕ್ಕೆ ಹೊರ ಬಂದಿರೋದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಇದು ಕಾಂಡ ಕೊರೆಯೋ ಹುಳುವಿನ ಬಾಧೆ ಅಂತ, ಹಾವಳಿ ಅಂತ.
ಹುಳಿನ ಹಾವಳಿ. ಹ್ಞೂ ಹ್ಞೂ
ಮತ್ತು ಇನ್ನೊಂದು ಹಿಟ್ಟು ತಿಗಣೆ ಇರ್ತದೆ.
ಹ್ಞೂ
ಇದು ಬಿಳಿ ಹಿಟ್ಟಿನಂಥ ತಿಗಣೆಗಳು, ಎಳೆದಾದ ರೆಂಬೆಗಳು, ಹೂವಿನ ಮೊಗ್ಗಿರ್ಬೋದು, ಹೂಗಳು ಮತ್ತು ಕಾಯಿಗಳಿಂದ ರಸ ಹೀರಕ್ಕೆ ಶುರು ಮಾಡ್ತವೆ.
ಹ್ಞೂ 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 ಅಂದರೆ ಮೀಲಿ ಬಗ್ಸ್ ಅಂತೀವಲ್ಲ ಇವು. ಹ್ಞೂ ಹ್ಞೂ ಹ್ಞೂ
ಇವು ರಸ ಹೀರಕ್ಕೆ ಶುರು ಮಾಡ್ತವೆ. ಬಾಧೆಗೊಳಗಾದಂಥ ಭಾಗಗಳು ಕ್ರಮೇಣ ಒಣಗಕ್ಕೆ ಶುರು ಆಗುತ್ತೆ ರಸ ಹೀರೋದ್ರಿಂದ.
ಹೌದೌದು. ಹ್ಞೂ
ಇನ್ನು ಎಲೆ ತಿನ್ನುವ ಹುಳು ಅಂತ ಒಂದು ಕೀಟ ಇದೆ.
ಹ್ಞೂ
ಇದು ಮರಿ ಹುಳುಗಳು ಎಲೆಗಳನ್ನು ತಿಂದು ಹಾಳು ಮಾಡ್ತವೆ.
ಹ್ಞೂ
ಎಲೆಗಳ ಮೇಲೆ ದೊಡ್ಡ ದೊಡ್ಡ ರಂಧ್ರಗಳನ್ನು ಮಾಡಿ ಅವು ಒಂದಾಗಿ ವಿಕಾರವಾಗಿ ಕಾಣಕ್ಕೆ ಶುರು ಆಗುತ್ತೆ.
ಹ್ಞೂ
ಎಲೆಗಳು ದೊಡ್ಡ ದೊಡ್ಡ ರಂಧ್ರಗಳಾಗಿ ಕ್ರಮೇಣ ಟೊಂಗಗಳು ಒಣಗೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಏನಿದೆ ಇದು ತೊಂದರೆ ಆಗೋದ್ರಿಂದ ಈ ರೀತಿ ಟೊಂಗೆಗಳು ಒಣಗೋದಕ್ಕೆ ಪ್ರಾರಂಭ ಮಾಡ್ತವೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕೀಟಗಳನ್ನು, ಈಗ ಕಾಂಡ ಕೊರೆಯ ಹುಳು ಇರ್ಬೋದು, ಹಿಟ್ಟು ತಿಗಣೆ ಇರ್ಬೋದು, ಅಥವಾ ಎಲೆ ತಿನ್ನುವ ಹುಳು, ಇವು ಮೂರು ಕೀಟಗಳನ್ನು ನಾವು ನಾಶ ಮಾಡಬೇಕು ಅಂತಂದರೆ ಕೀಟಕ್ಕೆ ತುತ್ತಾದಂಥ ರೆಂಬೆ ಕಾಂಡಗಳನ್ನು ನಾವು ಕತ್ತರಿಸಿ ತೆಗಿಬೇಕು.
ಹ್ಞೂ ಹೌದು.
ಇದರ ಜೊತೆಗೆ 1.7 ಮಿಲಿ ಡೈಮಿಥಿಯೋಟ್ 30 EC ಅಥವಾ 2 ml quinalphos 25 EC ಇದನ್ನು 1 ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಈ 3 ಕೀಟಗಳನ್ನು ನಾವು ಹತೋಟಿಯನ್ನು ಮಾಡ್ಬೋದು.
ಹ್ಮ್. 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 ಹ್ಮ್.
ಇದರ ಜೊತೆಗೆ ಕೆಲವು ರೋಗಗಳು ಸಹ ಈ ಒಂದು ಬರ್ತವೆ.
ಹಾಂ. ಬೆಳೆಗೆ ಬರುತ್ತೆ. ಹ್ಮ್.
ಅದರಲ್ಲಿ ಪ್ರಮುಖವಾಗಿ ಕಪ್ಪು ಕಾಯಿ ರೋಗ.
ಹ್ಮ್. ಹಾಂ.
ಇದು ಕಾಯಿಗಳ ಮೇಲೆ ಕಂದು ಬಣ್ಣದ ಚುಕ್ಕೆ ಕಂಡು ಬರ್ತದೆ.
ಹ್ಮ್. ಹಾಂ.
ಇವು ಕಾಯಿಗಳ ಮೇಲೆಲ್ಲ ಆವರಿಸಿ ಕಾಯಿ ಒಣಗಕ್ಕೆ ಶುರು ಆಗುತ್ತೆ ಅಥವಾ ಕೊಳೆಯೋಕ್ಕೂ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಓಹೋ! ಹ್ಮ್. ಹ್ಮ್.
ಒಳಗಿನ ಬೀಜಗಳು ಕಪ್ಪು ಬಣ್ಣಕ್ಕೆ ತಿರುಗ್ಬೋದು. ಈಗ ಯೂಸುವಲ್ ಏನಿರುತ್ತೆ ಅದು ಬಿಳಿ ಬಣ್ಣದ ಇರ್ತದೆ, ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂದರೆ ಅದು ಕ್ವಾಲಿಟಿ ಅಫೆಕ್ಟ್ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್. ಹೌದೌದು. ಮಾರುಕಟ್ಟೆ ಮೌಲ್ಯ ಕಡಿಮೆ ಆಗ್ಬಿಡುತ್ತೆ.
ಹೌದು.
ಹ್ಮ್.
ಇನ್ನು ಇದ್ದಲು ಕೊಳೆ ರೋಗ ಮತ್ತು ಸೊರಗು ರೋಗನೂ ಬರ್ತದೆ.
ಹ್ಮ್.
ಈ ಎಲೆ ಆಗೋ ಕಾಯಿಗಳಲ್ಲಿ ಕಪ್ಪು ಬೆಳವಣಿಗೆ ಕಂಡುಬಂದು ಒಣಗಕ್ಕೆ ಶುರು ಆಗ್ತದೆ.
ಹ್ಮ್. ಹ್ಮ್.
ಬೇರುಗಳು ಕಪ್ಪಾಗಿ ಸಂಪೂರ್ಣ ಗಿಡ ಒಣಗಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್. ಹ್ಮ್.
ಇನ್ನೊಂದು ಪಿಂಕ್ ರೋಗ ಅಂತಿದೆ.
ಹ್ಮ್.
ಎಲೆ ಆಗೋ ಕಾಂಡಗಳ ಮೇಲೆ ಕಪ್ಪು ಮಿಶ್ರಿತ ಕಂದು ಬಣ್ಣದ ಚುಕ್ಕಿಗಳು ಕಂಡುಬರ್ತವೆ.
ಹ್ಮ್.
ಈ ಒಂದು ಪಿಂಕ್ ರೋಗ ಇರ್ಬೋದು, ಇದ್ದಲು ಕೊಳೆ ರೋಗ ಇರ್ಬೋದು, ಕಪ್ಪು ಕಾಯಿ ಕೊಳೆ ರೋಗ ಇರ್ಬೋದು, ಇದು ಯಾವುದೇ ರೋಗಗಳ ಒಂದು ಬಾಧೆ ಕಂಡು ಬಂದಲ್ಲಿ 1% ಬೋರ್ಣ ದ್ರಾವಣವನ್ನು ಸಿಂಪರಣೆ ಮಾಡ್ಬೋದು.
ಹ್ಮ್. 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 ಹ್ಮ್.
ಅಥವಾ 3 ಗ್ರಾಮ್ ತಾಮ್ರದ ಆಕ್ಸಿಕ್ಲೋರೈಡನ್ನು ಪ್ರತಿ ಲೀಟರ್ನಲ್ಲಿ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಈ ರೋಗಗಳನ್ನು ನಾವು ಹತೋಟಿ ಮಾಡ್ಬೋದು.
ಹ್ಮ್. ವಿಶೇಷವಾಗಿ ಇವು ಮಳೆಗಾಲದಲ್ಲೇ ಹೆಚ್ಚು ಬರೋದ್ರಿಂದ ಬೋರ್ಡೋ ದ್ರಾವಣವನ್ನು ನಾವು ಮುಂಜಾಗ್ರತೆಯಾಗೂ ಸಿಂಪಡಣೆ ಮಾಡ್ಬೋದು.
ಹೌದು, ಸಿಂಪರಣೆ ಮಾಡ್ಬೋದು. ಇವು ತೋಟದ ಬೆಳೆಗಳಾದ್ರಿಂದ ಗಿಡಗಳು ಎತ್ತರವಾಗಿ ಬೆಳೆದಿರ್ತಕ್ಕಂಥದ್ರಿಂದ ನಾವು ಬೋರ್ಡೋ ದ್ರಾವಣವನ್ನು ಉಪಯೋಗಿಸ್ಬೋದು.
ಹ್ಮ್. ಹ್ಮ್. ಈಗ ಕೋಕೋ ಗಿಡಗಳನ್ನು ನಾವು 6 ತಿಂಗಳಿಗೆ ನಾಟಿ ಮಾಡ್ಕೊಳ್ತೀವಿ. ಆನಂತರ ಇವು ಎಷ್ಟು ವರ್ಷಕ್ಕೆ ಇಳುವರಿಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತವೆ ಅಂತೀರಿ?
ಈ ಕೋಕೋ ಗಿಡಗಳು ನಾಟಿ ಮಾಡಿದ 2 ವರ್ಷ ಕೋಕೋ ಗಿಡಗಳಿಗೆ ಹೂ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ.
ಹ್ಮ್. ಹ್ಮ್.
2 ವರ್ಷಕ್ಕೆ ಕಾಯಿಗಳು ಪೂರ್ತಿ ಬೆಳವಣಿಗೆ ಹೊಂದಲು ಸುಮಾರು 5ರಿಂದ 6 ತಿಂಗಳು ಬೇಕಾಗುತ್ತೆ.
ಆ. ಹ್ಮ್. ಹ್ಮ್.
2 ವರ್ಷಕ್ಕೆ ಬಿಟ್ಟ ಮೇಲೆ 5ರಿಂದ 6 ತಿಂಗಳು ನಮಗೆ ಕಾಯಿ ಬಲಿಯೋದಕ್ಕೆ ಬೇಕಾಗುತ್ತೆ.
ಓಹೋ! ಹ್ಮ್. ಹ್ಮ್. ಹ್ಮ್.
ಪ್ರತಿ ಕಾಯಿಯಲ್ಲಿ 25ರಿಂದ 45 ಬೀಜಗಳಿರ್ತವೆ. ಈ ಬೀಜಗಳನ್ನೇ ನಾವು ಒಣಗಿಸಿ ಚಾಕ್ಲೇಟ್ ಮಾಡಲು ಉಪಯೋಗಿಸೋದು.
ಹ್ಮ್.
ಇದೇ ಪ್ರಮುಖವಾದಂಥ ಒಂದು ಅಂಶ ಇದರಲ್ಲಿ.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ಸೆಪ್ಟೆಂಬರ್ ಟು ಜನವರಿ ಮತ್ತು ಏಪ್ರಿಲ್ ಇಂದ ಜೂನ್ ಸಮಯಗಳಲ್ಲಿ 2 ಪ್ರಧಾನ ಬೆಳೆಗಳನ್ನು ನಾವು ಪಡೆಯಬಹುದು.
ಹ್ಮ್. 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 ಓಹೋ! ವರ್ಷಕ್ಕೆ 2 ಸರಿ.
2 ಸರಿ ನಾವು ಕಟಾವು ಮಾಡ್ಬೋದು.
ಹ್ಮ್.
ಎಲ್ಲ ಕಾಯಿಗಳು ಒಂದೇ ಸಮಯದಲ್ಲಿ ಹಣ್ಣಾಗದೇ ಇರೋದ್ರಿಂದ 5ರಿಂದ 7 ದಿನಗಳಿಗೊಮ್ಮೆ ಅವುಗಳನ್ನು ಕೊಯ್ಲು ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್. ಕೊಯ್ಲು ಮಾಡ್ಬೇಕಾಗ. ಹ್ಮ್.
ಕೊಯ್ಲು ಮಾಡುವಾಗ ಕಾಯಿ ಮತ್ತು ಹೂಗಳನ್ನು ಹೊಂದಿರುವ ಟೊಂಗೆಗಳಿಗೆ ಹಾನಿಯಾಗದಂತೆ ನಾವು ಎಚ್ಚರಿಕೆಯನ್ನು ವಹಿಸಬೇಕು.
ಹ್ಮ್. ಹ್ಮ್. ಯಾಕೆಂದರೆ ಅವು ಮುಂದಿನ ಬೆಳೆಗೆ ಅವು ಮುಖ್ಯ ಹೂಗಳು.
ಮುಖ್ಯವಾಗಿರ್ತವೆ. ಹೌದು.
ಹ್ಮ್.
ಮತ್ತು ಕೊಯ್ಲು ಮಾಡುವಾಗ ರೋಗಬಾಧಿತ ಇಲಿ ಮತ್ತು ಅಳಿಲುಗಳಿಂದ ಹಾನಿಗೊಳದಂಥ ಕಾಯಿಗಳನ್ನು ಬೇರ್ಪಡಿಸಬೇಕಾಗುತ್ತೆ, ಪ್ರತ್ಯೇಕವಾಗಿ ಇಟ್ಕೋಬೇಕು.
ಹ್ಮ್. ಪ್ರತ್ಯೇಕವಾಗಿ ಇಟ್ಕೋಬೇಕಾಗತ್ತೆ. ಹ್ಮ್.
ಕಾಯಿಗಳನ್ನು ಕಟಾವು ಮಾಡಿ ತಂದ ಮೇಲೆ ಅವುಗಳನ್ನು ಅಡ್ಡವಾಗಿ ಕತ್ತರಿಸಿ ಬೀಜಗಳನ್ನು ಹೊರತೆಗಿಬೇಕು.
ಹಾಂ. ಹ್ಮ್. ಹ್ಮ್. ಹ್ಮ್.
ಈ ಕಾರ್ಯವನ್ನು ಕೊಯ್ಲು ಮಾಡಿದ ನಂತರ ಸುಮಾರು 2-3 ದಿನಗಳೊಳಗೆ ಮಾಡಬೇಕು.
ಹ್ಮ್. ಹ್ಮ್.
ಜಾಸ್ತಿ ಇಟ್ಕೋಬಾರ್ದು ಅದನ್ನ.
ಹಾಂ. ಹಾಂ.
2-3 ದಿನದೊಳಗೆ ನಾವು ಆ ಕಾಯನ್ನು ಕಟ್ ಮಾಡಿ ಅದರಿಂದ ಬೀಜಗಳನ್ನು ಬೇರ್ಪಡಿಸಬೇಕು.
ಹ್ಮ್. ಹಾಂ.
ನಂತರ ಸುಮಾರು ಈ ಒಂದು ಅಂತರ ಬೆಳೆಗಾಗಿ ಬೆಳೆದಂಥ ಈ ಕೋಕೋ ತೋಟದಿಂದ ಪ್ರತಿ ಹೆಕ್ಟರ್ಗೆ ನಾವು ವರ್ಷ ಒಂದಕ್ಕೆ ಸುಮಾರು 6 ಕ್ವಿಂಟಾಲ್ ಒಣ ಕೋಕೋ ಬೀಜಗಳನ್ನು ಪಡೆಯಬಹುದು.
ಹ್ಮ್. ಹ್ಞೂ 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 ಹಾಂ ಹ್ಞೂ ಓಹೋ, 6 ಕ್ವಿಂಟಾಲ್ನಷ್ಟು ಒಂದು ಹೆಕ್ಟೇರ್ ಅಂದರೆ 2.5 ಎಕರೆಗೆ.
6 ಕ್ವಿಂಟಾಲು 2.5 ಎಕರೆಗೆ. ಅಂದರೆ ಪ್ರತಿ ಗಿಡದಿಂದ ನಾವು ಸರಾಸರಿ 2 kg ಒಣ ಬೀಜಗಳನ್ನ ನಾವು ಪಡೆಯಬಹುದು,
ಹ್ಞೂ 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 ಅಂದರೆ ಈ ಒಣ ಬೀಜಗಳನ್ನೇ ನಾವು ಮಾರಾಟ ಮಾಡುವಂಥದ್ದು ನಮ್ಮ ರೈತ ಬಾಂಧವರು.
ಮಾರಾಟ ಮಾಡುವಂಥದ್ದು.
ಹಾಂ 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 ಹಾಂ
ಈ ಒಣ ಬೀಜಗಳನ್ನು ಈಗ ಚಾಕ್ಲೇಟ್ ಕಂಪ್ನಿಗಳೇನಿದೆ ಅವರು ಪ್ರೊಕ್ಯೂರ್ ಮಾಡಿ ಅಥವಾ ಅದನ್ನು ಪರ್ಚೇಸ್ ಮಾಡಿ ಕೊಂಡುಕೊಂಡು ನಂತರ ಅವು ಸಂಸ್ಕರಿಸಿ ಅವರು ಚಾಕ್ಲೇಟ್ಗಳನ್ನಾಗಿ ತಯಾರಿಸ್ತಾರೆ.
ಕೊಂಡುಕೊಂಡು ಹ್ಞೂ ಹ್ಞೂ ಹಾಂ ತಯಾರಿಸ್ತಾರೆ. ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕೋಕೋ ಬೆಳೆ ಬೇಸಾಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ದೇವರಾಜ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9886602770. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9886602770. ತುಂಬ ಸಂತೋಷ ಡಾಕ್ಟರ್ ದೇವರಾಜ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕೋಕೋ ಬೆಳೆ ಬೇಸಾಯದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.